Hi hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಮನೇಲಿ ಪ್ರತಿ ಮಂಗಳವಾರ ನಮ್ಮ ಮನೆಯವರು ನಮ್ಮೂರು ಗ್ರಾಮ ದೇವತೆಗೆ ತುಪ್ಪದ ದೀಪ ಹಚ್ಚುತ್ತಾರೆ. ಅಂದರೆ 9 ಮಂಗಳವಾರ ಹಚ್ಚುತ್ತೀನಿ ಅಂತ ಅಂದ್ಕೊಂಡಿದ್ರಂತೆ. ಇದು ಲಾಸ್ಟ್ನೇ ವಾರ ಆಗಿತ್ತು. ಸೊ ಅದಕ್ಕೋಸ್ಕರ ಹಚ್ಬಿಟ್ಟು ಬಂದ್ಬಿಡೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ ನಾವು. ಅವ್ರ ಕೆಲಸ ಮುಗಿಸ್ಕೊಂಬಂದಾಗ ಲೇಟ್ ಆಗಿಬಿಟ್ಟಿತ್ತು, ಒಂದು 8 ಓ ಕ್ಲಾಕ್ ಮೇಲೆ ಆಗಿತ್ತು. ಅದಕ್ಕೋಸ್ಕರ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಕೊಂಡು ಎಲ್ಲ ರೆಡಿಯಾಗಿ ಹೊರಟ್ವಿ. ನೋಡಿದ್ರೆ ಅಲ್ಲಿ ದೇವಸ್ಥಾನ ಹತ್ರಕ್ಕೆ ಹೋದರೆ ಕರೆಂಟು ಇರಲಿಲ್ಲ, ಮಳೆ ಬೇರೆ ಬರ್ತಾಯಿತ್ತು ಸ್ವಲ್ಪ ಲೈಟಾಗಿ. ಸೊ ಇನ್ನೇನು ಮಾಡೋದು, ಹಚ್ಬಿಟ್ಟು ಬೇಗ ಹೋಗ್ಬಿಡೋಣ, ಪಾಪು ಬೇರೆ ಕರ್ಕೊಂಬಂದ್ಬಿಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು ಬೇಗ ಬೇಗ ಹಚ್ಬಿಟ್ಟು ಹೋಗೋಣ ಅಂತ ಅಂದ್ಕೊಂಡು ಎಲ್ಲ ರೆಡಿ ಮಾಡಿಕೊಂಡು ಅಲ್ಲೇ ಹೋಗಿ ರೆಡಿ ಮಾಡಿಕೊಂಡು ಹಚ್ಚುತ್ತಾ ಇದ್ದೀವಿ. ಹಾಗೆ ಏನೂ ಡೆಕೋರೇಷನ್ ಮಾಡೋಕ್ಕಾಗಲಿಲ್ಲ, ಯಾಕೆಂದರೆ ಮಳೆ ಬರ್ತಾ ಇತ್ತಲ್ಲ. ಸೊ ಅದಕ್ಕೋಸ್ಕರ ನಾವೇನು ಡೆಕೋರೇಟ್ ಮಾಡೋಕ್ಕಾಗಲಿಲ್ಲ.
ಕರೆಂಟ್ ಇರೋದಪ್ಪ ಇವಾಗ, ಕರೆಂಟೇ ಇಲ್ಲ ಇಲ್ಲಿ.
ಈ ದೇವಸ್ಥಾನದ ಬಗ್ಗೆ ಹೇಳಬೇಕು ಅಂತಂದರೆ, ಈ ದೇವಸ್ಥಾನಕ್ಕೆ ಕಾಂಪೌಂಡ್ ಅಷ್ಟೇ ಹಾಕಿರೋದು. ಈ ದೇವ್ರಿಗೆ ಮಾತ್ರ ಗೋಪುರ ಥರ ಇವಾಗ ಕಾಣಿಸ್ತಾ ಇದೆಯಲ್ಲ, ಅಷ್ಟು ಮಾತ್ರ ಗೋಪುರ ಅಷ್ಟೇ ಇರೋದು. ಇದ್ರ ಬಿಟ್ಟರೆ ದೇವಸ್ಥಾನ ಎಲ್ಲ ಫುಲ್ಲು ಕಟ್ಟಿಲ್ಲ. ಯಾಕೆ ಅಂತಂತ ನನಗೂ ಗೊತ್ತಿಲ್ಲ ಸರಿಯಾಗಿ. ನಾನು ತಿಳ್ಕೊಂಡು ಯಾವಾಗಾದರೂ ಇನ್ಫಾರ್ಮೇಷನ್ ಕೊಡ್ತೀನಿ. ಕಟ್ಟೋಕ್ಕೆ ಆಗಲ್ಲ ಅಂತ ಹೇಳ್ತಾರೆ. ಆ್ಯಕ್ಚುಲಿ ಅಲ್ಲೊಂದು ಸತಿ ಕೆರೆ, ಇಲ್ಲಿ ಕೆರೆ ಇದೆ, ಕೆರೆ ಹಿಂದೆ ಕಟ್ಟಿದ್ರು. ಅದು ದೇವರೇನೋ ಬಂದು ಇಲ್ಲೇ ನೆಲೆಸ್ಬೇಕು ಅಂತ ಏನೋ ಹೇಳಿತ್ತು ಅಂತ ಹೇಳ್ತಾರೆ. ನನಗೂ ಸರಿಯಾಗಿ ಗೊತ್ತಿಲ್ಲ, ತಿಳ್ಕೊಂಡು ನಾನು ಆಮೇಲೆ ಹೇಳ್ತೀನಿ. ಈ ದೇವರಿಗೆ ಇಲ್ಲಿ ಸುತ್ತಮುತ್ತ ಊರವರೆಲ್ಲ ಎಲ್ಲರೂ ನಡ್ಕೊತಾರೆ ಈ ದೇವಸ್ಥಾನಕ್ಕೆ. ಇದ್ರ ಬಗ್ಗೆ ಇಷ್ಟೇ ನನಗೆ ಗೊತ್ತಿರೋದು, ನಾನು ಅದನ್ನು ಹೇಳಿದ್ದೀನಿ. ಹಾಗೆ ದೇವಸ್ಥಾನದಿಂದ ಬಂದುಬಿಟ್ಟು ಒಂದೇನಾದರೂ ಸ್ನ್ಯಾಕ್ಸ್ ಥರ ಮಾಡ್ಕೊಳ್ಳೋಣ ಪಾಪುಗೆ ನಮ್ಮ ಮನೆಯವ್ರಿಗೆ ಅಂತ ಅಂದ್ಕೊಂಡು 4 ಈರುಳ್ಳಿ ತೊಗೊಂಡಿದ್ದೀನಿ. ಇಲ್ಲಿ ಒಂದು ಆಲೂಗೆಡ್ಡೆ ತೊಗೊಂಡಿದ್ದೀನಿ. ಈರುಳ್ಳಿನ ನಾನು ಈ ಥರ ಕಡ್ಡಿ ಕಡ್ಡಿಯಾಗಿ ಹೆಚ್ಕೊಂಡಿದ್ದೀನಿ. ಇದೇ ಥರ ಹೆಚ್ಕೋಬೇಕಾಗುತ್ತೆ. ನೋಡಿ, 4 ಈರುಳ್ಳಿ ಹೆಚ್ಕೊಂಡ್ಮೇಲೆ ನಾನು ಇದನ್ನು ಒಂದು ಬೌಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಯಾಕೆಂದರೆ ಕಲಸ್ಕೋಬೇಕಲ್ಲ, ಸೊ ಅದಕ್ಕೋಸ್ಕರ ಒಂದು ಬೌಲಿಗೆ ಹಾಕ್ಕೊಂಡು ಇದನ್ನು ಇವಾಗ ನಾನು ಇದಕ್ಕೆ ನಾವು ಏನು ಜಾಸ್ತಿ ಅವಶ್ಯಕತೆ ಇಲ್ಲ, ಈ ಚಳಿಗೆಲ್ಲ ಚೆನ್ನಾಗಿರುತ್ತೆ, ಮಾಡಿಕೊಡ್ಬೋದು, ಮಕ್ಕಳಿಗೂ ಮಾಡಿಕೊಡ್ಬೋದು, ಮನೆಯವ್ರಿಗೂ ಮಾಡಿಕೊಡ್ಬೋದು, ಇಷ್ಟಪಟ್ಟು ತಿಂತಾರೆ. ಇಲ್ಲ ಟೀ ಜೊತೆನಾದರೂ ಕೊಡ್ಬೋದು ನೀವು, ಚೆನ್ನಾಗಿರುತ್ತೆ. ಮಳೆಗಾಲದಲ್ಲಿ ಈ ಬಜ್ಜಿ, ಬೋಂಡ ಈ ಥರ ಸ್ನ್ಯಾಕ್ಸ್ಗಳು ಎಲ್ಲ ಚೆನ್ನಾಗೇ ಮಾಡಿಕೊಡ್ಬೇಕು ಅಂತ ಅನಿಸುತ್ತೆ. ಚಳಿಗೆ ಇನ್ನೂ ಚೆನ್ನಾಗಿರುತ್ತೆ ಬಿಸಿ ಬಿಸಿ ಬೋಂಡ ಎಲ್ಲ. ಸೊ ಅದಕ್ಕೋಸ್ಕರ ನಾನು ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಇದಕ್ಕೇನು ಜಾಸ್ತಿ ಐಟಮ್ಸ್ ಬೇಕಾಗಲ್ಲ. ಸೊ ಈರುಳ್ಳಿಗೆ ಹಾಗೆಯೇ ಒಂದು 3 ಮೆಣಸಿನ್ಕಾಯಿ, ಅಂದರೆ ಮೀಡಿಯಮ್ ಸೈಜ್ದು ಒಂದು 3 ಮೆಣಸಿನ್ಕಾಯಿನ ಚಿಕ್ಕದಾಗಿ ಹೆಚ್ಕೊಂಡಿದ್ದೀನಿ ನಾನಿಲ್ಲಿ. ಇದಕ್ಕೇ ನಾನು ಒಂದು ಸ್ವಲ್ಪ ಶುಂಠಿ, ಶುಂಠಿ ಏನು ಜಾಸ್ತಿ ತೊಗೊಳ್ಬೇಕಾಗಲ್ಲ, ಒಂದು ಸ್ವಲ್ಪ ಒಂದು ಇಂಚಷ್ಟು ತೊಗೊಂಡ್ರೆ ಸಾಕು. ಅದನ್ನು ಚಿಕ್ಕದಾಗಿ ಕಟ್ ಮಾಡಬೇಕಾಗುತ್ತೆ, ಇಲ್ಲ ತುರ್ಕೊಂಬಿಡಿ ಸರಿ ಹೋಗುತ್ತೆ. ಇವಾಗ ಇದಕ್ಕೇ ನಾನು ಒಂದು 4 ಎಸ್ಲು ಬೆಳ್ಳುಳ್ಳಿನ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ ನಾನಿಲ್ಲಿ. ಬೆಳ್ಳುಳ್ಳಿ ಯಾಕಪ್ಪ ಅಂದರೆ ಫ್ಲೇವರ್ಗೋಸ್ಕರ ಅಷ್ಟೇ ಹಾಕ್ತಾ ಇರೋದು, ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಹಾಗೆ ನಾನಿಲ್ಲಿ ಒಂದು 5 ಎಲೆಯಷ್ಟು ಕರ್ಬೇವಿನ ಸೊಪ್ಪನ್ನ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಇದೆಲ್ಲ ಹಾಕಿದ್ಮೇಲೆ ಆಲೂಗೆಡ್ಡೆನ ನಾನಿಲ್ಲಿ ಚಿಕ್ಕದಾಗಿ ಹೆಚ್ಕೊಂಡಿದ್ದೀನಿ. ನಿಮಗೆ ತುರ್ಕೋಬೇಕು ಅಂತಂದರೆ ತುರ್ಕೋಬೋದು. ನಾನಿಲ್ಲಿ ಹೆಚ್ಕೊಂಡಿದ್ದೀನಿ ನೋಡಿ, ಈ ಥರ ಹೆಚ್ಕೊಂಡಿದ್ದೀನಿ ನಾನಿಲ್ಲಿ. ಹೆಚ್ಕೊಂಡು ಇದನ್ನು ಒಂದೆರಡು ಸತಿ ನೀರಲ್ಲಿ ತೊಳ್ಕೊಂಡು ಹಾಕ್ಕೋಬೇಕಾಗುತ್ತೆ. ಇದರಲ್ಲೇ ನೀರಿನಂಶ ಜಾಸ್ತಿ ಇರುತ್ತೆ, ಅದಕ್ಕೋಸ್ಕರ ಒಂದು ಸ್ವಲ್ಪ ನೀರನ್ನೆಲ್ಲ ಸಪ್ರೇಟ್ ಜಾಸ್ತಿ ಮಾಡ್ಕೋಬೇಕಾಗುತ್ತೆ. ನೀಟಾಗೆಲ್ಲ ಸೋದಿಸ್ಕೊಂಡು ಹಾಕ್ಕೋಬೇಕಾಗುತ್ತೆ. ನೋಡಿ, ಈ ಥರ ಆಲೂಗೆಡ್ಡೆ ಸಪ್ರೇಟು, ನೀರು ಸಪ್ರೇಟು ಮಾಡ್ಕೋಬೇಕಾಗುತ್ತೆ. ಮಾಡ್ಕೊಂಬಿಟ್ಟು ನಾವು ಈರುಳ್ಳಿ ಎಲ್ಲ ಹಾಕ್ಕೊಂಡಿದ್ವಲ್ಲ ಒಂದು ಬೌಲಲ್ಲಿ, ಇದನ್ನು ಅಲ್ಲಿ ಅದಕ್ಕೆ ಹಾಕಬೇಕಾಗುತ್ತೆ ನಾವು. ನೋಡಿ, ಎಲ್ಲನೂ ಇದೇ ಥರ ಮಾಡಿಕೊಂಡು ಹಾಕ್ಕೊಳ್ಬೇಕಾಗುತ್ತೆ ನಾವು. ಏಕೆಂದರೆ ಆಲೂಗೆಡ್ಡೆಲೂ ನೀರಿನಂಶ ಜಾಸ್ತಿ ಇರುತ್ತೆ, ಅದಕ್ಕೋಸ್ಕರ ಈ ಥರ ಮಾಡಿಕೊಂಡೇ ಹಾಕ್ಕೋಬೇಕಾಗುತ್ತೆ. ಈರುಳ್ಳಿಲೂ ನೀರಿನಂಶ ಜಾಸ್ತಿ ಇರುತ್ತೆ, ಅದಕ್ಕೋಸ್ಕರ ಅಷ್ಟೇ. ಅಂದರೆ ಮಳೆಗಾಲದಲ್ಲೇ ಜಾಸ್ತಿ ಇದು ಈ ಥರ ಎಲ್ಲ ಪಕೋಡ ಬಜ್ಜಿ ಎಲ್ಲ ತಿನ್ನೋದ್ರಿಂದ ಡಿಫ್ರೆಂಟ್ ಟೇಸ್ಟು ಸಹ ಕೊಡುತ್ತೆ ಇದು. ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ, ನೋಡೋಣ ಯಾವ ಥರ ಬರುತ್ತೆ ಅಂತ ಹೇಳಿ. ಇವಾಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ ನಾವು, ಯಾಕೆಂದರೆ ಈರುಳ್ಳಿ ಇದೆಲ್ಲ ನೀರಿನಂಶ ಹೀರ್ಕೊಳುತ್ತೆ ಒಂದು ಸ್ವಲ್ಪ, ಅದಕ್ಕೋಸ್ಕರ ಫುಲ್ಲು ಮಿಕ್ಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ನಾವಿವಾಗ 1 ಟೀ ಸ್ಪೂನಷ್ಟು ಜೀರಿಗೆ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆಯೇ ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಖಾರದ ಪುಡಿನ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಸಾಲ್ಟನ್ನ ನೀವು ಹಾಕ್ಕೋಬೇಕಾಗುತ್ತೆ. ನಾನು ಸ್ವಲ್ಪ ಹಾಕ್ಕೊಂಡು ನೋಡಿ ಆಮೇಲೆ ಟೇಸ್ಟ್ ನೋಡಿಬಿಟ್ಟು ಆಮೇಲೆ ಹಾಕ್ಕೊಳ್ತೀನಿ. ಉಪ್ಪು ಜಾಸ್ತಿ ಆಗಿದ್ದರೆ ಕಷ್ಟ ಆಗುತ್ತಲ್ವ, ಆಮೇಲೆ ಏನು ಮಾಡೋಕ್ಕಾಗಲ್ಲ ಉಪ್ಪು ಜಾಸ್ತಿ ಆಗಿದ್ದರೆ. ಅದಕ್ಕೋಸ್ಕರ ಇವಾಗ ನಾನು ಇಲ್ಲಿ ಅರ್ಧ ಬೌಲಷ್ಟು ಕಡಲೆ ಹಿಟ್ಟನ್ನ ತೊಗೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನಾವು ಕಲಿಸ್ಕೋಬೇಕಾಗುತ್ತೆ, ಯಾಕೆಂದರೆ ಕಲಿಸ್ಬೇಕಾದ್ರೆ ಗೊತ್ತಾಗೋದು ತೆಳ್ಳಗಾಗುತ್ತಾ ಏನು ಅಂತ. ಯಾಕೆಂದರೆ ಆಲ್ರೆಡಿ ನೀರಿನಂಶ ಇರುತ್ತೆ ಈರುಳ್ಳಿಲಿ, ಆಲೂಗೆಡ್ಡೆಲಿ, ಅದಕ್ಕೋಸ್ಕರ ನೀರೇನು ಹಾಕ್ಕೊಳ್ಬಾರ್ದು. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಅದೆಲ್ಲ ಫುಲ್ಲು ಖಾರ ಎಲ್ಲ ಹಿಡಿಬೇಕಲ್ಲ ಈರುಳ್ಳಿಗೆ ಆಲೂಗೆಡ್ಡೆಗೆ ಎಲ್ಲ ಮಿಕ್ಸ್ ಮಾಡ್ಕೊಂಡಿರ್ತೀವಲ್ಲ, ಅದಕ್ಕೋಸ್ಕರ ಇದೇ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನಾವು ಮಿಕ್ಸ್ ಎಷ್ಟು ಮಾಡ್ಕೊತೀವೋ ಅಷ್ಟು ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ನೋಡಿ ಈ ಥರ ಬರಬೇಕು, ಅದು ಹಾಕ್ಬೇಕಾದ್ರೆ ಈ ಥರ ಬರಬೇಕು. ಅಲ್ಲಿವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡ್ಮೇಲೆ ಇವಾಗ ನಾನು ಎಣ್ಣೆ ಕಾಯಲಿಕ್ಕೆ ಇಟ್ಟಿದ್ದೀನಿ ನಾನಿಲ್ಲಿ. ಸ್ವಲ್ಪನೇ ಹಾಕ್ಕೋಬೇಕಾಗುತ್ತೆ, ನಾವು ಜಾಸ್ತಿ ಎಲ್ಲ ಹಾಕ್ಕೊಳ್ಳೋಕ್ಕೆ ಹೋಗಬಾರ್ದು ಎಣ್ಣೆನ ಬಾಣಲೀಲಿ. ಏಕೆಂದರೆ ಬಜ್ಜಿ ಬೋಂಡ ಎಲ್ಲ ಮಾಡಿದ್ದೆಲ್ಲ ನನ್ನ ಅಡುಗೆಗೆ ಎಣ್ಣೆ ಉಪಯೋಗಿಸೋಕ್ಕಾಗಲ್ಲ. ಏಕೆ ಅಂತಂದರೆ ಎಣ್ಣೆ ಕಾದು ನಾವು ಬಜ್ಜಿ ಎಲ್ಲ ಹಾಕಿರ್ತೀವಲ್ಲ, ಸ್ವಲ್ಪ ಕಲರ್ ಬಂದುಬಿಟ್ಟಿರುತ್ತೆ ಎಣ್ಣೆ. ಅದನ್ನ ಅಡುಗೆಗೆ ಹಾಕಿದ್ರೆ ಅಡುಗೆ ಕಲರೇ ಚೇಂಜ್ ಆಗೋಗುತ್ತೆ. ಅದಕ್ಕೋಸ್ಕರ ಇವಾಗ ಒಂದೊಂದೇ ಒಂದೊಂದೇ ಈ ಥರ ಹಾಕ್ಕೊಳ್ಬೇಕಾಗುತ್ತೆ ನಾವು. ನೀವು ವಡೆ ಥರನೂ ಹಾಕ್ಕೊಳ್ತೀನಿ ಅಂದರೆ ವಡೆ ಥರನೂ ಹಾಕ್ಕೋಬೋದು. ನಾನಿಲ್ಲಿ ಬೋಂಡ ಥರ ಮಾತ್ರ ಹಾಕ್ತಾಯಿದ್ದೀನಿ, ಅದಕ್ಕೋಸ್ಕರ.
ಅಂದರೆ ಮಳೆಗಾಲದಲ್ಲಿ ಈ ಥರ ಸ್ನ್ಯಾಕ್ಸ್ ಎಲ್ಲ ಚೆನ್ನಾಗಿರುತ್ತೆ. ಬಜ್ಜಿ ಬೋಂಡನೇ ಆಗಲಿ ಏನೇ ಆಗಲಿ ಈ ಥರ ಸ್ನ್ಯಾಕ್ಸ್ ಐಟಮೇ ಚೆನ್ನಾಗಿ ಬರುತ್ತೆ. ಬಿಸಿ ಬಿಸಿದು ಚೆನ್ನಾಗಿ ತಿನ್ನೋಕ್ಕೂ ಚೆನ್ನಾಗಿರುತ್ತೆ ಟೇಸ್ಟಾಗೆ. ಮಳೆಗಾಲದಲ್ಲೇ ಆ್ಯಕ್ಚುಲಿ ಇವನ್ನೆಲ್ಲ ಮಾಡೋದಕ್ಕೆ ಆಗೋದು, ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ. ನೀವು ಒಂದು ಸತಿ ಟ್ರೈ ಮಾಡಿ ಯಾವ ಥರ ಇರುತ್ತೆ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾವು ಇದನ್ನು ಜಾಸ್ತಿ ಏನು ಬೇಯಿಸೋ ಅವಶ್ಯಕತೆ ಇರಲ್ಲ, ಏನು ಒಂದೆರಡು ನಿಮಿಷಕ್ಕೆಲ್ಲ ಬೆಂದ್ಬಿಡುತ್ತೆ. ಯಾಕೆಂದರೆ ಆಲೂಗೆಡ್ಡೆ ಈರುಳ್ಳಿ ಇದೆಯಲ್ವ ಮೇಯ್ನ್ ಇರೋದು, ಬೇಗ ಬೇಯುತ್ತೆ. ಅದಕ್ಕೋಸ್ಕರ ಜಾಸ್ತಿ ಹೊತ್ತೇನು ಬೇಯಿಸ್ಕೊಳಕ್ಕಾಗಲ್ಲ. ಇನ್ನೊಂದು ಸ್ಲಿಮ್ಮಲ್ಲೇ ಇಟ್ಕೊಂಡು ಬೇಯಿಸ್ಕೊಳ್ಳಿ, ಜಾಸ್ತಿ ಉರಿನಲ್ಲಿ ಇಟ್ಕೊಂಡು ಬೇಯಿಸ್ತೀನಿ ಅಂತಂದರೆ ಆಗಲ್ಲ, ಸೀದೋಗ್ಬಿಡುತ್ತೆ, ಇಲ್ಲ ಒತ್ಬಿಡುತ್ತೆ. ಅದಕ್ಕೋಸ್ಕರ ಅಷ್ಟೇ. ನೋಡಿ, ಇವಾಗ ನಾನು ಹಾಕಿದ ತಕ್ಷಣವೇ ಒಂದು ಸ್ವಲ್ಪ ಹಿಂಗೆಲ್ಲ ಇದು ಮಾಡಿಬಿಟ್ಟು ಮಗ್ಚಿ ಹಾಕಬೇಕಾಗುತ್ತೆ, ಇಲ್ಲಾಂದರೆ ಒತ್ತುದಂಗೆ ಆಗ್ಬಿಡುತ್ತೆ. ಒಂದು ಸ್ವಲ್ಪ ಸ್ವಲ್ಪ ಬಿಡಿಬಿಡಿಯಾಗಿ ಹಾಕಿ ಜಾಗ ಖಾಲಿ ಇದ್ದಷ್ಟು ಬೇಯ್ತವೆ ಎಲ್ಲವೂ. ಅದಕ್ಕೋಸ್ಕರ ಜಾಸ್ತಿ ಏನು ಬೇಯಿಸ್ಕೊಳೋ ಅವಶ್ಯಕತೆ ಇರಲ್ಲ ನಾವು, ಅದಕ್ಕೋಸ್ಕರ ನೋಡಿ ಇದೇ ಥರ ಬೇಯಿಸ್ಕೋಬೇಕಾಗುತ್ತೆ. ಜಾಸ್ತಿ ಕಲ್ಲರು ಬರಬಾರ್ದು, ಮೀಡಿಯಮ್ಮಾಗೆ ಬೇಯಿಸ್ಕೋಬೇಕು. ಅದಕ್ಕೋಸ್ಕರ ಎಲ್ಲ ಒಂದೊಂದೇ ಒಂದೊಂದೇ ಈ ಥರ ಒತ್ತುದಂಗೆಲ್ಲ ನೋಡಿಕೊಂಡು ಮಾಡ್ಕೊಳ್ಬೇಕಾಗುತ್ತೆ ನಾವು. ಸೊ ನೋಡಿ ಇವಾಗ ಆಗಿದೆ ಇದು. ಒಂದೊಂದೇ ಒಂದೊಂದೇ ತೆಗಿಯೋಣ. ನೋಡಿ ಇದೇ ಥರನೇ ಇದು ಮಾಡ್ಕೋಬೇಕಾಗುತ್ತೆ, ಯಾಕೆಂದರೆ ಜಾಸ್ತಿ ಒತ್ತಿಸ್ಲೂಬಾರ್ದು. ಹೈ ಫ್ಲೇಮಲ್ಲಿ ಇಟ್ಕೊಂಡು ನೀವು ಮಾಡ್ತೀವಿ ಅಂತಂದರೆ ಜಾಸ್ತಿ ಒತ್ತೆ ಬಿಡುತ್ತೆ, ಕಲ್ಲರು ಚೇಂಜ್ ಆಗೋಗುತ್ತೆ, ಒಂಥರ ಬ್ರೌನ್ ಕಲರ್ ಬಂದಂಗೆ ಆಗ್ಬಿಡುತ್ತೆ, ಚೆನ್ನಾಗಿರಲ್ಲ ಟೇಸ್ಟು. ನೋಡಿ ಇಷ್ಟು ಬೆಂದಿದ್ರೆ ಸಾಕು. ನೋಡಿ ಇದೇ ಕಲರೇ ಇರಬೇಕು, ಅಲ್ಲಿವರೆಗೂ ಬೇಯಿಸ್ಕೊಳ್ಬೇಕಾಗುತ್ತೆ. ನೋಡಿ ಜಾಸ್ತಿ ಕಲರ್ ಆದ್ರೂ ತಿನ್ನೋದಕ್ಕೆ ಚೆನ್ನಾಗಿರಲ್ಲ, ಅದಕ್ಕೋಸ್ಕರ ನೋಡಿ ಇಷ್ಟೇ ಸಾಕು, ಜಾಸ್ತಿ ಏನು ಬೇಯಿಸ್ಕೊಳ್ಳೋಕೆ ಹೋಗಬೇಡಿ ನೀವು. ಚಳಿಗಂತೂ ಸಾಸ್ ಇದ್ದರೆ ಇನ್ನೂ ಚೆನ್ನಾಗೇ ತಿನ್ಬೋದು. ಒಂದು ಎರಡು ತಿನ್ನೋರು, ಬಜ್ಜಿ ಬೋಂಡ ಎಲ್ಲ ತಿನ್ನೋರು ಈ ಥರ ಎಲ್ಲ ಮಾಡಿಕೊಟ್ರೆ ಒಂದು ಐದಾರು ತಿಂದ್ಬಿಡ್ತಾರೆ. ಆಮೇಲೆ ಊಟದ ಜೊತೆಗೆ ನೆಂಚ್ಕೊಳಕ್ಕೂ ನೈಟ್ ಟೈಮು ಚೆನ್ನಾಗಿರುತ್ತೆ. ನಾನು ಇನ್ನು ಮಿಕ್ಕಿದ್ದನ್ನೆಲ್ಲ ಮತ್ತೆ ಮತ್ತೆ ಹಾಕ್ಕೊಳ್ತಾ ಇದ್ದೀನಿ, ಹಾಕ್ಕೊಂಡಾಗೆ ಬೇಯಿಸ್ಕೊತೀನಿ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Please subscribe ಮಾಡಿ.